ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಏನು ಜ್ಞಾನ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ, ಈ ಜ್ಞಾನದೀಪ ಮೊಟ್ಟ ಮೊದಲು ಇದನ್ನು ಪ್ರಜ್ವಲಿಸಿದವರು ವೇದವ್ಯಾಸದೇವರು. ದ್ವಾಪರೇ ಸರ್ವತ್ರ ಜ್ಞಾನ ಆಕುಲೀಭೂತೆ ಅಂತ ದ್ವಾಪರ ಯುಗದ ಕೊನೆ ಕೊನೆಯಲ್ಲಿ ಎಲ್ಲ ಕಡೆ ಜ್ಞಾನ ಲೋಪ ಆಯಿತು. ಋಷಿಮುನಿಗಳಲ್ಲೆಲ್ಲ ಜ್ಞಾನ ಲೋಪ ಆಯಿತು. ಗೌತಮಸ್ಯ ಋಷೇಶ್ಯಾಪಾತ್ ಜ್ಞಾನೇ ತ್ವಜ್ಞಾನತಾಂಗತೆ. ಯಾವುದೋ ಒಂದು ಕಾರಣಾಂತರದಿಂದ ಗೌತಮ ಋಷಿಗಳು ಶಾಪ ಕೊಟ್ಟರು, ಎಲ್ಲ ಕಡೆ ಜ್ಞಾನ ನಾಶವಾಗಲಿ ಅಂತ. ಯಾರೋ ಕೆಲವರು ಗೌತಮ ಋಷಿಗಳಿಗೆ ಅಪರಾಧ ಮಾಡಿದರು, ಆದರೆ ಕಲಿಪ್ರವೇಶದಿಂದ ಗೌತಮ ಋಷಿಗಳು ಎಲ್ರಿಗೂ ಜ್ಞಾನ ನಾಶ ಆಗಲಿ ಅಂತ ಶಾಪ ಕೊಟ್ಟರು. ಅವರಿಗೆ ಮಾತ್ರ ಜ್ಞಾನ ಲೋಪ ಆಗಲಿ ಅಂತ ಮಾಡಬಹುದಾಗಿತ್ತು, ಎಲ್ರಿಗೂ ಜ್ಞಾನ ನಾಶ ಆಗಲಿ ಅಂತ ಹೇಳಿಬಿಟ್ರು. ಸರ್ವತ್ರ ಜ್ಞಾನ ಆಕುಲೀಭೂತೆ, ಎಲ್ಲ ಕಡೆ ಜ್ಞಾನ ನಾಶವಾಯಿತು. ಆಗ ಬ್ರಹ್ಮಾದಿ ದೇವತೆಗಳು ವೇದವ್ಯಾಸ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ, ಭಗವಂತನನ್ನ ಪ್ರಾರ್ಥನೆ ಮಾಡಿದರು. ಜ್ಞಾನ ನಾಶ ಆಗಿದೆ, ಜ್ಞಾನಜ್ಯೋತಿ ಬೆಳಗಬೇಕು, ಅದೇ ಮುಖ್ಯವಾದ ಜ್ಯೋತಿ. ಈ ಜ್ಯೋತಿಗಳು, ಈ ದೀಪಗಳೆಲ್ಲ ಅದಕ್ಕೊಂದು ಪ್ರತಿನಿಧಿ ಇದ್ದಾಗೆ, ಸಾಂಕೇತಿಕ. ಪ್ರಧಾನವಾದ ಜ್ಯೋತಿ ಜ್ಞಾನಜ್ಯೋತಿ, ಅದು ಬೆಳಗಬೇಕು, ನಿಮ್ಮಿಂದಲೇ ಸಾಧ್ಯ ಅಂತ ಬ್ರಹ್ಮಾದಿಗಳು ಪ್ರಾರ್ಥನೆ ಮಾಡಿದಾಗ ಪರಮಾತ್ಮ ವೇದವ್ಯಾಸರಾಗಿ ಅವತಾರ ಮಾಡಿ ವೇದಗಳನ್ನು ವಿಭಾಗ ಮಾಡಿ ಋಷಿಗಳಿಗೆ ಆ ವೇದಗಳನ್ನು ಉಪದೇಶ ಮಾಡಿದರು. ವೇದಾರ್ಥ ನಿರ್ಣಯಕ್ಕೋಸ್ಕರವಾಗಿ ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿದರು. ಮತ್ತು ಸಮಸ್ತ ಶಾಸ್ತ್ರಾರ್ಥ ನಿದರ್ಶನಾತ್ಮಕಂ ಚಕ್ರೇ ಮಹಾಭಾರತ ನಾಮಧೇಯಂ ಅಂತ ಸಮಸ್ತ ಶಾಸ್ತ್ರಾರ್ಥಕ್ಕೆ ನಿದರ್ಶನಭೂತವಾದ ಮಹಾಭಾರತವನ್ನು ರಚಿಸಿದರು ವೇದವ್ಯಾಸ ದೇವರು. ಅಷ್ಟಾದಶ ಪುರಾಣಗಳು, ದೊಡ್ಡ ಒಂದು ವಾಂಗ್ಮಯ ಪ್ರಪಂಚವನ್ನೇ ಸೃಷ್ಟಿ ಮಾಡಿದರು. ಜ್ಞಾನದ ಪುಂಜವನ್ನೇ ಕೊಟ್ಟು ಹೋದರು. ವೇದವ್ಯಾಸ ದೇವರು ಮಾಡಿದ ಮಹೋಪಕಾರ ಅದು. ವ್ಯಾಸರು ಅವತಾರ ಮಾಡದೇ ಇದ್ದಿದ್ರೆ ಈ ಪುರಾಣಗಳು ಯಾವುದೂ ಇರ್ತಿದ್ದಿಲ್ಲ, ವೈದಿಕ ಸಾಹಿತ್ಯ ಇರ್ತಿದ್ದಿಲ್ಲ, ಪುರಾಣ ಸಾಹಿತ್ಯ ಇರ್ತಿದ್ದಿಲ್ಲ, ಅದನ್ನು ಆಧರಿಸಿ ಬಂದಂಥ ದಾಸ ಸಾಹಿತ್ಯವೂ ಇರ್ತಿದ್ದಿಲ್ಲ. ವೇದ ಇಲ್ಲ, ಪುರಾಣ ಇಲ್ಲ, ದಾಸ ಸಾಹಿತ್ಯ ಇಲ್ಲ.
ಹೇಗೆ ಜ್ಞಾನ ಪಡಿಬೇಕು? ಎಲ್ಲರೂ ಅಜ್ಞಾನಾಂಧಕಾರದಲ್ಲಿ ಮುಳುಗುವ ಪ್ರಸಂಗ ಬಂದಿತ್ತು. ಆಗ ಸತ್ಯವತ್ಯಾಂ ಪರಾಶರ ಋಷಿಗಳಿಂದ ಸತ್ಯವತಿಯಲ್ಲಿ ವೇದವ್ಯಾಸ ದೇವರು ಪ್ರಾದುರ್ಭವಿಸಿದರು. ದೊಡ್ಡ ಒಂದು ವಾಂಗ್ಮಯ ಪ್ರಪಂಚವನ್ನು ಸೃಷ್ಟಿ ಮಾಡಿದರು. ಬೇರೆ ಯಾರಿಗೂ ಸಾಧ್ಯವಿಲ್ಲದ್ದು. ಭಾಗವತದ ಒಂದೊಂದು ಶ್ಲೋಕ ಎಷ್ಟು ಕಠಿಣ, ಅದನ್ನು ಹೇಳಬೇಕಾದ್ರೆ, ಅರ್ಥ ಹೇಳಬೇಕಾದ್ರೆ ಮಧ್ವಾಚಾರ್ಯರ ತಾತ್ಪರ್ಯ, ಬೇರೆ ಬೇರೆ ಮಹನೀಯರ ಟಿಪ್ಪಣಿಗಳು, ವಿಜಯಧ್ವಜರು, ಯಾದವಾರ್ಯರು, ಸತ್ಯಧರ್ಮತೀರ್ಥರು, ಏಕಾದಶ ಸ್ಕಂಧ ಮತ್ತು ದ್ವಿತೀಯ ಸ್ಕಂಧ ಬಹಳ ಕಠಿಣ, ಅದಕ್ಕೆ ಸುಧೀಂದ್ರ ತೀರ್ಥರ ವ್ಯಾಖ್ಯಾನ ಇವೆಲ್ಲವೂ ಕೂಡ ಬಂದು ಪ್ರಜೆಗಳು, ಭಕ್ತರು ಜ್ಞಾನವನ್ನು ಸಂಪಾದನೆ ಮಾಡೋ ಹಾಗಾಯಿತು. ವೇದ ಪುರಾಣಕ್ಕಿಂತಲೂ ಕಷ್ಟ, ಅದರ ಭಾಷೆನೇ ಬೇರೆ, ಆ ವೇದದ ಸಂಸ್ಕೃತವೇ ಬೇರೆ, ಲೌಕಿಕ ಸಂಸ್ಕೃತವೇ ಬೇರೆ. ಲೌಕಿಕ ಲೋಕದಲ್ಲಿ ಪ್ರಚೋದಯೇತ್ ಅಂತ ಶಬ್ದ ಪ್ರಯೋಗ ಮಾಡಬೇಕು, ಆದರೆ ವೇದದಲ್ಲಿ ಪ್ರಚೋದಯಾತ್ ಅಂತ ಬರ್ತದೆ. ತತ್ಸವಿತು ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಪ್ರಚೋದಯಾತ್ ಅನ್ನೋದು ಎಲ್ಲೂ ಲೋಕದಲ್ಲಿ, ಅಂದರೆ ಲೌಕಿಕ ಸಂಸ್ಕೃತದಲ್ಲಿ ಯಾವ ಕಾವ್ಯ, ನಾಟಕ, ಪುರಾಣಗಳಲ್ಲಿ ಎಲ್ಲಿಯೂ ಪ್ರಚೋದಯೇತ್ ಅಂತ ಸಿಗೋದೇ ಇಲ್ಲ. ಪ್ರಚೋದಯೇತ್ ಅಂತಲೇ ಸಿಗೋದು, ಪ್ರಚೋದಯಾತ್ ಇಲ್ಲ, ಅದು ವೇದದಲ್ಲಿ ಮಾತ್ರ. ಧೀಮಹಿ ಅನ್ನೋ ಶಬ್ದ ವೇದದಲ್ಲಿ, ಧ್ಯಾಯೇಮ ಅಂತ ಲೌಕಿಕ ಸಂಸ್ಕೃತದಲ್ಲಿ ಆಗಬೇಕು. ಅಲ್ಲಿ ಧೀಮಹಿ, ರುದ್ರೇಭಿಹಿ ಅಹಂ ರುದ್ರೇಭಿರ್ವಸುಭಿಶ್ಚರಾಮಿ, ರುದ್ರೇಭಿಹಿ ಅಲ್ಲ, ರುದ್ರೈಹಿ ಅಂತಿರಬೇಕು. ರುದ್ರೇಭಿಹಿ ವೇದದ ಭಾಷೆನೇ ಹಾಗೆ. ಅಂಥ ಕಠಿಣವಾದ ವೇದಕ್ಕೆ ಅರ್ಥ ನಿರ್ಣಯ ಮಾಡಲಿಕ್ಕೋಸ್ಕರ, ವ್ಯಾಖ್ಯಾನ ಅಲ್ಲ, ಅರ್ಥ ನಿರ್ಣಯ ಮಾಡಲಿಕ್ಕೋಸ್ಕರ ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿದರು, ಪುರಾಣಗಳನ್ನು ರಚನೆ ಮಾಡಿದರು. ಭಗವಂತನಲ್ಲಿ ಭಕ್ತಿ ಬರಬೇಕು ಅಂತ ಭಾಗವತ ರಚನೆ ಆಯಿತು. ಇವೆಲ್ಲ ವೇದವ್ಯಾಸ ದೇವರು ದೊಡ್ಡ ಜ್ಞಾನ ಸೂರ್ಯ. ಜಯತ್ಯಜೋಖಂಡ ಗುಣೋರ್ಮಂಡಲ ಸದೋದಿತೋ ಜ್ಞಾನ ಮರೀಚಿ ಮಾಲಿ ಸ್ವಭಕ್ತ ಹಾರ್ದೋಚ್ಚ ತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮ ಭಾಸ್ಕರ. ವೇದವ್ಯಾಸ ದೇವರು ಅಖಂಡವಾದ ಸೂರ್ಯಮಂಡಲ ಇದ್ದ ಹಾಗೆ ಜ್ಞಾನ ಮರೀಚಿಮಾಲಿ, ಸೂರ್ಯಮಂಡಲದ ಕಿರಣ ಹಗಲೊತ್ತು ಮಾತ್ರ ನಮಗೆ ಬೀಳ್ತದೆ. ವೇದವ್ಯಾಸ ದೇವರ ಜ್ಞಾನ ಕಿರಣ ಹಗಲು ರಾತ್ರಿ ಯಾವಾಗಲೂ ಪ್ರಕಾಶ ಕೊಡ್ತಕ್ಕಂಥದ್ದು.
ಅಖಂಡ ಗುಣೋರು ಮಂಡಲ ಸದೋದಿತೋ ಜ್ಞಾನಮರೀಚಮಾಲಿ ಸ್ವಭಕ್ತ ಹಾರ್ದೋಚ್ಚತಮೋ ನಿಹಂತ. ಹೊರಗಿನ ಕತ್ತಲೆ ಅಲ್ಲ, ಸೂರ್ಯನ ಕಿರಣ ಹೊರಗಿನ ಕತ್ತಲೆ ನಿವಾರಣೆ ಮಾಡಿದರೆ ವೇದವ್ಯಾಸ ದೇವರೆಂಬ ಜ್ಞಾನ ಸೂರ್ಯರ ಕಿರಣಗಳು ಒಳಗಿನ ಕತ್ತಲೆಯನ್ನು ಪರಿಹಾರ ಮಾಡ್ತಕ್ಕಂಥದ್ದು. ಅಂಥ ವ್ಯಕ್ತಿತ್ವ ವೇದವ್ಯಾಸ ದೇವರದ್ದು. ಭಾಗವತ ರಚನೆ ಮಾಡಿದವರು ಅವರು. ಗಜೇಂದ್ರ ಮೋಕ್ಷ ಹೇಳೋದಕ್ಕಿಂತ ಮುಂಚೆ ವ್ಯಾಸರ ವೈಶಿಷ್ಟ್ಯವನ್ನು ನಾವು ತಿಳ್ಕೊಳ್ಬೇಕು. ನೋಡಿ, ಒಂದು ಉಪನಿಷತ್ತಿನಲ್ಲಿ ಒಂದು ಕಥೆ ಬರ್ತದೆ. ಜಾನಶ್ರುತಿ ಅಂತ ಒಬ್ಬ ಇದ್ದ, ಒಬ್ಬ ವ್ಯಕ್ತಿ, ಜಾನಶ್ರುತಿ ಅಂತ ಒಬ್ಬ ವ್ಯಕ್ತಿ ಬೇಕಾದಷ್ಟು ಕೆರೆ ಬಾವಿ ತೋಡಿಸಿ ಸಾಮಾಜಿಕ ಕಾರ್ಯಗಳನ್ನು ಸಾಕಷ್ಟು ಮಾಡಿದವನು. ಪರೋಪಕಾರ ಜನೋಪಕಾರ ಎಲ್ಲ ಮಾಡಿದ್ದ. ದೊಡ್ಡ ಮನೆ ಕಟ್ಟಿಕೊಂಡು ಒಂದು ದಿವಸ ಅವನು ಮನೆ ಮೇಲ್ಗಡೆ ಪೂರ್ತಿ ಮೇಲ್ಗಡೆ ಉಪ್ಪರಿಗೆಯಲ್ಲಿ ಮಲಗಿದ್ದ. ಆಕಾಶದಲ್ಲಿ ಕೆಲವು ದೇವಲೋಕದ ಹಂಸಗಳು ಸಂಚಾರ ಮಾಡ್ತಾ ಬಂದು, ಆ ಅನೇಕ ದೇವಲೋಕದ ಹಂಸಗಳು ಆಕಾಶದಲ್ಲಿ ಬರ್ತಾ ಇರುವಾಗ ಒಂದು ಹಂಸ ಮಾತ್ರ ಮುಂದೆ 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 ಓಡ್ತಾ ಇತ್ತು, ಮೊದಲು ಹೋಗಿ ಗುರಿ ಮುಟ್ಟಬೇಕು ಅಂತ. ಆಗ ಆ ಜಾನಶ್ರುತಿಯ ಅರಮನೆ ಹತ್ತಿರ ಬರ್ತಾ ಇದ್ವು ಹಂಸಗಳು. ಹಿಂದಿನ ಹಂಸಗಳು ಮುಂದೆ ವೇಗವಾಗಿ ಹೋಗುವ ಹಂಸಕ್ಕೆ ಎಚ್ಚರಿಸ್ತಾವೆ. ಹಿಂದಿನ ಹಂಸಗಳು, ನಾನು ಮೊದಲಿಗನಾಗಬೇಕು, ನಾನು ಫಸ್ಟ್ ಬರಬೇಕು, ಮೊದಲು ಮುಟ್ಟಿಬಿಡಬೇಕು ಗುರಿ ಅಂತ ನೀನು ಬಹಳ ವೇಗವಾಗಿ ಹೋಗ್ತಾ ಇದ್ದಿ, ಮೈ ಮೇಲೆ ಎಚ್ಚರಿಕೆ ಇಟ್ಕೊಂಡು ಹೋಗು. ಮೊದಲು ಗುರಿ ಮುಟ್ಟೋದು ದೊಡ್ಡ ವಿಷಯ ಅಲ್ಲ, ಮೈ ಮೇಲೆ ಎಚ್ಚರಿಕೆ ಇಟ್ಕೊಂಡು ಓಡಬೇಕು. ಅಲ್ಲಿ ಜಾನಶ್ರುತಿಯ ಮನೆ ಇದೆ ಮುಂದೆ, ಮೇಲ್ಗಡೆ ಜಾನಶ್ರುತಿ ಮಲಗಿದ್ದಾನೆ. ಆಕಾಶದ ಮಾರ್ಗದಿಂದ ಹೋಗುವ ನೀನು ಅವನನ್ನೇನಾದರೂ ದಾಟಿ ಅತಿಕ್ರಮಣ ಮಾಡಿ ಹೋದರೆ ಸುಟ್ಟು ಬೂದಿ ಆಗ್ತಿದ್ದಿ. ಅಲ್ಲಿ ಜಾನಶ್ರುತಿಯ ಮನೆ ಇದೆ, ಎಚ್ಚರಿಕೆ ಇರಲಿ, ಆ ಮನೆ ದಾಟಬೇಡ, ಬಳಸು ಮಾರ್ಗದಿಂದ ಹೋಗು, ಸ್ವಲ್ಪ ಪಕ್ಕದಿಂದ ಹೋಗು, ಇಲ್ದಿದ್ರು ಸುಟ್ಟು ಹೋಗ್ತಿ ಅಂತ ಹಿಂದಿನ ಹಂಸಗಳು ಹೇಳಿದವು. ಇದು ಆ ಹಂಸಕ್ಕೆ ಕೇಳಿಸ್ತು. ಅಷ್ಟೊತ್ತಿಗೆ ಅದು ಜಾನಶ್ರುತಿ ಮನೆ ಹತ್ತಿರ ಬಂದಿತ್ತು ಹಂಸ. ಹಂಸಕ್ಕೆ ಕೇಳಿಸ್ತು. ಮನೆ ಮೇಲೆ ಮಲ್ಕೊಂಡು ಜಾನಶ್ರುತಿಗೂ ಕೇಳಿಸ್ತು, ಅವನಿಗೂ ಕೇಳಿಸ್ತು. ದೊಡ್ಡ ಗ್ರೇಟ್ ನಾನು ಅಂತ ಅಂದ್ಕೊಂಡ್ಬಿಟ್ಟ, ಭಾರೀ ದೊಡ್ಡ ವ್ಯಕ್ತಿ ನಾನು ಅಂತ ಅಂದ್ಕೊಂಡ. ಅಷ್ಟರಲ್ಲಿ ಆ ಮುಂದಿನ ಹಂಸ ಹೇಳ್ತು, ಇವನು ಯಾವ ಲೆಕ್ಕ ಅಂತ, ಇವನು ಯಾವ ಮಹಾವ್ಯಕ್ತಿ, ಇವನನ್ನು ದಾಟಿದರೆ ನಾನ್ಯಾಕೆ ಸುಡ್ತೇನೆ, ಏನೂ ಆಗೋದಿಲ್ಲ, ಸುಮ್ಮ ಸುಮ್ಮನೆ ಬಳಸು ಮಾರ್ಗದಲ್ಲಿ ಹೋಗೋದಿಲ್ಲ, ಇವನನ್ನು ಅತಿಕ್ರಮಣ ಮಾಡಿಯೇ ಈ ಮನೆ ದಾಟ್ಕೊಂಡೇ ಹೋಗ್ತೀನಿ ನೇರವಾಗಿ.
ರೈಕ್ವ ಅಂತ ಒಬ್ಬ ಋಷಿ ಇದ್ದಾನೆ, ಅವನ ಗುಡಿಸಲನ್ನು ದಾಟಿದರೆ ನಾನು ಸುಟ್ಟು ಹೋಗ್ಬೋದು. ಇದೇನು ರೈಕ್ವನ ಗುಡಿಸಲಲ್ಲ, ಜಾನಶ್ರುತಿಯ ಮನೆ, ಅದನ್ನು ದಾಟಿದರೆ ನನಗೇನೂ ಆಗೋದಿಲ್ಲ, ಅದರಿಂದ ನಾನು ಹೀಗೆ ಹೋಗ್ತೀನಿ ಅಂತ ಆ ಜಾನಶ್ರುತಿ ಅನ್ನೋ ವ್ಯಕ್ತಿಯನ್ನು ಅನಾದರ ಮಾಡಿ ಅನಾದರ ಮಾಡಿ ಅವಮಾನ ಮಾಡಿ ಹಾಗೆ ಹೋಯ್ತು, ಹಾರ್ಕೊಂಡೇ ಹೋಯ್ತು ಅದು. ಇವನನ್ನು ಅತಿಕ್ರಮಣ ಮಾಡಿಯೇ ಹೋಯ್ತು. ಇವನು ನಿರೀಕ್ಷೆ ಮಾಡ್ತಿದ್ದ ಅದು ಸುಟ್ಟು ಹೋಗ್ತಿದೇನೋ ಅಂತ, ಸುಟ್ಟು ಹೋಗ್ಲಿ ಅಂತ ಕಾಯ್ತಾ ಇದ್ದ, ತನಗಿನ್ನೂ ಮಹತ್ವ ಬರ್ತದೆ ಅಂತ. ಅದು ಸುಡ್ಲಿಲ್ಲ, ಏನೂ ಆಗಲಿಲ್ಲ, ಸುಟ್ಟು ಬೂದಿ ಆಗಲೇ ಇಲ್ಲ, ಅದು ಸೀದಾ ಹೋಯ್ತು. ಇವನಿಗೆ ಸುಮ್ಮನೆ ಅವಮಾನ ಆಗಿ ಹೋಯ್ತು. ಹಿಂದಿನ ಹಂಸಗಳು ಹೇಳಿದ್ದು ಇದು ತಿರಸ್ಕಾರ ಮಾಡಿ ಅವನನ್ನು ದಾಟಿ ಹೋಯಿತು, ಸುಡ್ಲಿಲ್ಲ, ಇವನಿಗೆ ಅವಮಾನ ಆಯಿತು. ಏನು ಹೇಳಿತ್ತು ಆ ಹಂಸ? ರೈಕ್ವನನ್ನು ದಾಟಿದರೆ ನಾನು ಸುಟ್ಟು ಹೋಗ್ತೇನೆ, ಈ ಜಾನಶ್ರುತಿಯನ್ನು ದಾಟಿದರೆ ನಾನೇ ಸುಡ್ತೇನೆ, ಇವನೇನಂಥ ಮಹಾವ್ಯಕ್ತಿ ಅಂತ ಅಂದಿತ್ತು. ಕೂಡಲೇ ಅವಮಾನ ಆಗಿ ಎಲ್ಲ ಹಂಸಗಳು ದಾಟಿಕೊಂಡೇ ಹೋದವು. ಆಮೇಲೆ ಇವನಿಗೆ ಅವಮಾನ ಆಯಿತು. ಜಾನಶ್ರುತಿ ಎದ್ದ, ಎಲ್ಲಿದ್ದಾನೆ ರೈಕ್ವ ಅನ್ನೋ ಮುನಿ ಅಂತ ಹುಡುಕಿಸಿದ. ಕೊನೆಗೆ ರೈಕ್ವ ಮುನಿ ಸಿಕ್ಕ. ಕಾಶ್ಮೀರದಲ್ಲಿ ಹೆಬ್ಬಾಗಿಲಿನಲ್ಲಿ ಮಹಾದ್ವಾರ ಪುರದ್ವಾರದಲ್ಲಿ ಒಂದು ಬದಿಯಲ್ಲಿ ಗೋಣಿ ಚೀಲ ಹಾಸಿಕೊಂಡು ಆ ಗೋಣಿ ಚೀಲದ ಮೇಲೆ ಒಂದು ಭಿಕ್ಷಾಪಾತ್ರೆ ಇಟ್ಟುಕೊಂಡು ಭಿಕ್ಷೆ ಬೇಡ್ತಾ ಕೂತಿದ್ದಾನೆ. ಗುಡಿಸಲೂ ಇದ್ದಿಲ್ಲ, ಅಲ್ಲಿ ಕೂತಿದ್ದಾನಷ್ಟೇ. ಮೈಯೆಲ್ಲ ಕಜ್ಜಿ, ಅದನ್ನು ತೂರಿಸ್ಕೊಂಡು ಅಸಹ್ಯವಾಗಿ ಕೂತಿದ್ದ. ಇವನ್ ರೈಕ್ವ ಅಂತ ಗೊತ್ತಾಯಿತು ಆ ಜಾನಶ್ರುತಿಗೆ. ಸೀದಾ ಬಂದ, ಅವನಲ್ಲೇನೋ ಮಹತ್ವ ಇದೆ. ಎಲ್ಲರೂ ವಿಚಾರಿಸಿದ್ದ, ಏನು ಮಹತ್ವ, ದೊಡ್ಡ ಜ್ಞಾನಿ ಅವನು ಅಂತ ಗೊತ್ತಾಯಿತು. ಆ ಜ್ಞಾನದ ತೇಜಸ್ಸೇ ತೇಜಸ್ಸು. ಅದು ರೈಕ್ವನಲ್ಲಿದ್ದದ್ರಿಂದ ಹಂಸಗಳು ಹೇಳಿದ್ದು, ಜಾನಶ್ರುತಿಯನ್ನು ದಾಟಿದ್ರೆ ಸುಟ್ಟು ಹೋಗ್ತಾರೆ. ಆ ಹಂಸ ಹೇಳಿತ್ತು, ಅವನನ್ನು ದಾಟಿದ್ರೆ ಸುಡಬಹುದು, ಇವನನ್ನ ಜಾನಶ್ರುತಿಯನ್ನು ದಾಟಿದ್ರೆ ಯಾಕೆ ಸುಡ್ತೀವಿ, ರೈಕ್ವನನ್ನು ದಾಟಬಾರ್ದು, ಅವನಲ್ಲಿ ಜ್ಞಾನ ತೇಜಸ್ಸಿದೆ. ಆಗ ಜಾನಶ್ರುತಿ ರೈಕ್ವನ ಹತ್ರ ಬಂದು ಒಂದಿಷ್ಟು ಹಣ, ಸಂಪತ್ತು, ಬೆಳ್ಳಿ ಬಂಗಾರ ಎಲ್ಲ ತಂದು, ವಸ್ತ್ರ ಒಡವೆ ಎಲ್ಲ ಅವನ ಮುಂದಿಟ್ಟು, ನಿನ್ನಲ್ಲೇನೋ ಒಂದು ದೊಡ್ಡ ಜ್ಞಾನ ಇದೆಯಂತೆ, ಆ ಜ್ಞಾನವನ್ನು ನನಗೆ ಕೊಡು, ನನಗೂ ಉಪದೇಶ ಮಾಡು ಅಂತ ಕೇಳಿದ. ಆಗ ರೈಕ್ವ ಹೇಳ್ತಾನೆ, ಇದೆಲ್ಲ ವಾಪಸ್ ತಗೊಂಡು ಹೋಗು ಅಂದ್ಬಿಟ್ಟ. ಆ ಜಾನಶ್ರುತಿ ಅಂದ್ಕೊಂಡ, ತಂದದ್ದು ಕಡಿಮೆ ಐತೇನೋ ಅಂದ್ಕೊಂಡ. ಯಾವಾಗಲೂ ಕಡಿಮೆ ಆದರೆ ಅವ್ರು ತೊಗೊಂಡು ಹೋಗೋದಿಲ್ಲ, ವಾಪಸ್ ಕೊಟ್ಬಿಡ್ತಾರೆ, ನೀವೇ ತಗೊಳ್ಳಿ, ನಾನು ಬಿಟ್ಟಿಗೆ ಕರ್ಕೊಂಡ್ಬರ್ತೀನಿ ಬೇಕಾದ್ರೆ ಅಂತ ವಾಪಸ್ ಕೊಟ್ಬಿಟ್ಟು. ಅವನು ಅದನ್ನು ತಗೊಂಡು ಮನೆಗೆ ಬಂದು ಇನ್ನೂ ಒಂದಿಷ್ಟು ಪದಾರ್ಥಗಳನ್ನು ತುಂಬಿಕೊಂಡು ಒಂದು ಎತ್ತಿನ ಬಂಡಿ ತುಂಬ ತುಂಬಿಕೊಂಡು ಬಂದ. ಬೆಳ್ಳಿ ಪಾತ್ರೆಗಳು, ಬಂಗಾರದ ಸಾಮಾನುಗಳು, ಸಂಪತ್ತು ಎಲ್ಲ ಒಂದು ಎತ್ತಿನ ಗಾಡಿ ಅದು ತುಂಬ ತಂದ್ಕೊಂಡು ಬಂದು ಅಷ್ಟು ಕೊಟ್ಟ.
ಒಂದು ಕನ್ಯೆಯನ್ನು ತಂದಿದ್ದ. ಇದು ತಗೋ, ಇಷ್ಟು ಸಂಪತ್ತು ತಗೋ. ಆಗ ಆ ರೈಕರು ಹೇಳ್ತಾರೆ, ಶೂದ್ರ, ಮತ್ತೆ ಇದೇ ಹಣ ಹಿಡ್ಕೊಂಡೇ ಬರ್ತಿದ್ಯಲ್ಲೋ ನಿನ್ನ ಜ್ಞಾನ ಬೇಕಾದರೆ. ಈ ಬಂಗಾರ, ಬೆಳ್ಳಿ, ವಸ್ತು, ಹಣ, ನೋಟುಗಳು ಇದ್ಯಾಕೆ ತಗೊಂಡು ಬಂದೆ ನಿನಗೆ ಜ್ಞಾನ ಬರಬೇಕಾದ್ರೆ? ಶೂದ್ರ, ನಿನಗೆ ಜ್ಞಾನ ಬೇಕಾದರೆ ಅದು ಪರ್ಚೇಸ್ ಮಾಡುವಂಥದ್ದಲ್ಲ. ಹಣ ಕೊಟ್ಟು ಅಂಗಡಿಯಲ್ಲಿ ಸಾಮಾನು ಇಸ್ಕೊಂಡ ಹಾಗೆ ಹಣ ಕೊಟ್ಟು ಗುರುಗಳಿಂದ ಜ್ಞಾನ ಪಡಿತೇನೆ ಅಂತಂದರೆ ಸಾಧ್ಯ ಇಲ್ಲ. ಸರ್ಟಿಫಿಕೇಟ್ ಬೇಕಾದರೆ ಪಡಿಬಹುದು ದುಡ್ಡು ಕೊಟ್ಟು, ಜ್ಞಾನ ಮಾತ್ರ ಬರೋದಿಲ್ಲ. ಅದು ನೀನು ಖರೀದಿ ಮಾಡಲಿಕ್ಕೆ ಆಗೋದಿಲ್ಲ, ಪರ್ಚೇಸ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಏನು ಮಾಡಬೇಕು ನಾನು ಅಂತ ಕೇಳಿದೆ. ನಿಮ್ಮ ಜ್ಞಾನ ನನಗೆ ಬೇಕಾಗಿದೆ, ಒಂದು ವರ್ಷ ನನ್ನ ಸೇವೆ ಮಾಡ್ಕೊಂಡಿರು ಅಂದರು ಅವರು. ಒಂದು ವರ್ಷ ಸೇವೆ ಮಾಡಿದ. ಮಾಡಿದ ಮೇಲೆ ಅವನಿಗೆ ಜಾನಶ್ರುತಿಗೆ ರೈಕ್ವರು ಸಂವರ್ಗ ಅಂತನ್ನೋ ಒಂದು ವಿದ್ಯೆ ಇದೆ, ವೇದವಿದ್ಯೆ, ಸಂವರ್ಗ ಅಂತ ವೇದವಿದ್ಯೆಯನ್ನು ಉಪದೇಶ ಮಾಡ್ತಾರೆ. ಅವರು ಆ ಜಾನಶ್ರುತಿಗೆ ಏನು ಅಂತ ಕರೆದಿದ್ರು? ಶೂದ್ರ ಅಂತ ಕರೆದಿದ್ರು. ಶೂದ್ರ, ಇದನ್ಯಾಕೆ ಹಿಡ್ಕೊಂಡು ಬಂದು, ಇದೆಲ್ಲ ತಗೊಂಡು ಹೋಗು, ನನ್ನ ಸೇವೆ ಮಾಡಿದರೆ ನಿನಗೆ ವಿದ್ಯೆ ಕೊಡ್ತೇನೆ ಅಂತ ಬೈದು ಕಳಿಸಿದ್ರು. ಎರಡೆರಡು ಸಲ ಶೂದ್ರ ಈಗ ದುಡ್ಡು ಹಿಡ್ಕೊಂಡು ಯಾಕೆ ಬಂದು, ಇನ್ನೊಂದು ಸಲ ತಂದಾಗ ಏ ಶೂದ್ರ ಮತ್ತೆ ಇದೇ ರೀತಿ ಬಂದಿಯಲ್ಲೋ ಅಂತ ಬೈದಿದ್ರು. ಕೊನೆಗೆ ಅವನು ಸೇವೆ ಮಾಡಿದ ಮೇಲೆ ಅವನಿಗೆ ವೇದವಿದ್ಯೆ ಹೇಳ್ಕೊಟ್ಬಿಟ್ರು. ಇಷ್ಟು ಒಂದು ವೇದದಲ್ಲಿ, ಉಪನಿಷತ್ನಲ್ಲಿ ಒಂದು ಕಥೆ ಇದೆ. ಇಲ್ಲಿ ಏನು ಸಂದೇಹ ಬರ್ತದೆ? ರೈಕ್ವರು ಅವನನ್ನು ಶೂದ್ರ ಅಂತ ಎರಡೆರಡು ಸಲ ಕರೆದಿದ್ರು, ಕೊನೆಗೆ ಅವನಿಗೆ ವೇದವಿದ್ಯೆ ಹೇಳಿಕೊಟ್ಬಿಟ್ರು. ಹಾಗಾದರೆ ಶೂದ್ರರಿಗೂ ವೇದವಿದ್ಯೆ ಓದಲಿಕ್ಕೆ ಅಧಿಕಾರ ಇದೆ ಅಂತ ಆಯ್ತು. ಅವರು ವೇದ ಓದಬಹುದು, ಸ್ಪಷ್ಟವಾಗಿದೆ ಉಪನಿಷತ್ನಲ್ಲಿ. ಅಹಹಾರೇತ್ವ ಶೂದ್ರ ಅಂತ ಆ ಉಪನಿಷತ್ನಲ್ಲಿ ಬರ್ತದೆ. ಹಾರ ಇತ್ವ ಅಂದರೆ ಎತ್ತಿನ ಬಂಡಿ, ಅಹಹಾರೇತ್ವ ಶೂದ್ರ, ಶೂದ್ರ ಈ ಹಾರ, ಮುತ್ತಿನ ಹಾರ, ಇತ್ತು ಅಂದರೆ ಈ ಬಂಡಿ ತುಂಬ ಸಾಮಾನು ಅಲ್ಲ, ಬೇಡ ನನಗೆ ಅಂತ ಮತ್ತೆ ಹೇಳ್ಕೊಟ್ರು. ಸೇವೆ ಮಾಡಿದ ಮೇಲೆ ಹೇಳ್ಕೊಟ್ರು. ಅದು ವೇದವಿದ್ಯೆಯನ್ನೇ. ಸಂವರ್ಗ ಅಂದರೆ ಪ್ರಾಣದೇವರು ಅಂತ ಅರ್ಥ. ಪ್ರಾಣದೇವರಿಗೆ ಸಂವರ್ಗ ಅಂತ ಒಂದು ಹೆಸರಿದೆ. ಯಾಕೆ ಸಂವರ್ಗ ಅನ್ನೋ ಹೆಸರು ಬಂತು, ಏನದು ಮಹಿಮೆ ಪ್ರಾಣದೇವರದ್ದು, ಅದನ್ನೆಲ್ಲ ಬಿಡಿಸಿ ಹೇಳ್ತಾರೆ ಆ ವೇದವಿದ್ಯೆ. ನಮಗೆ ಬರೋ ಸಂದೇಹ ಏನು ಅಂತಂದರೆ, ಶೂದ್ರನಿಗೆ ರೈಕರು ಹೇಳಿಕೊಟ್ರಲ್ಲ ವೇದವನ್ನು ಅಂತ ಒಂದು ಸಂದೇಹ ಬರ್ತದೆ. ಅದಕ್ಕೆ ವೇದವ್ಯಾಸ ದೇವರು ಎಷ್ಟು ಅದ್ಭುತವಾಗಿ ಇದಕ್ಕೆ ಪರಿಹಾರ ಮಾಡಿದ್ದಾರೆ ಅಂತಂದರೆ, ಬ್ರಹ್ಮಸೂತ್ರದಲ್ಲಿ ಒಂದು ಸೂತ್ರ ಮಾಡಿದರು, ಓಂ ಶುಗಸ್ಯ ತದನಾದರ ಶ್ರವಣಾತ್ ತದಾ ದ್ರವಣಾತ್ ಸೂಚ್ಯತೆ ಹಿ ಓಂ ಅಂತ ಒಂದು ಬ್ರಹ್ಮಸೂತ್ರ. ಇದರಲ್ಲಿ ಈ ವೇದಾರ್ಥ ನಿರ್ಣಯ ಮಾಡ್ತಾರೆ. ಶೂದ್ರ ಅಂತ ಕರೆದ್ರಲ್ಲ ರೈಕರು ಜಾನಶ್ರುತಿಯನ್ನ, ಅವನು ಶೂದ್ರ ವರ್ಣದವನಲ್ಲ, ಶೂದ್ರ ಜಾತಿಯವನಲ್ಲ. ಅಲ್ಲಿರೋ ಶೂದ್ರ ಶಬ್ದಕ್ಕೆ ಅರ್ಥನೇ ಬೇರೆ. ಏನು? ಶುಕ್ದ್ರ, ಅದೆರಡು ಸೇರಿ ಶೂದ್ರ ಅಂತ ಆಗಿರೋದು. ಶುಕ್ ಶುಕ್ ಅಂದರೆ ಶೋಕ, ರುಕ್ ಅಂದರೆ ರೋಗ, ಶುಕ್ ಅಂದರೆ ಶೋಕ, ದ್ರ ಅಂತಂದರೆ ಓಡಿ ಬಂದವನು ಅಂತ ಅರ್ಥ. ಹಂಸ ಮಾಡಿದ ಅವಮಾನದಿಂದ, ಹಂಸ ಮಾಡಿದ ಅನಾದರವನ್ನು ಕೇಳಿ ಶೋಕಕ್ಕೊಳಗಾಗಿ ಓಡಿ ಬಂದವನೇ ಅಂತ ಅರ್ಥ ಅಲ್ಲಿ ಶೂದ್ರ ಅಂದರೆ. ಶೂದ್ರ ಜಾತಿಯವನೇ, ಶೂದ್ರ ವರ್ಣದವನೇ ಅಂತ ಅರ್ಥ ಹೇಳಿದ್ದಲ್ಲ. ಶುಕ್ದ್ರ ಇದು ವೇದದಲ್ಲಿ ಏನಾಯಿತು ಅಂತಂದ್ರೆ, ಶುಕ್ದ್ರ ಅಂದ್ರೆ ಶೋಕದಿಂದ ಓಡಿ ಬಂದವನು. ಶುಕ್ದ್ರ ಅಂತ ಉಳಿಲಿಲ್ಲ, ಶೂದ್ರ ಅಂತ ಆಯ್ತು. ಕ ಹೋಯ್ತು, ಶೂ ಇದ್ದದ್ದು ಹ್ರಸ್ವ ಇದ್ದದ್ದು ದೀರ್ಘ ಆಯ್ತು. ಒಂದು ವರ್ಣ ಬಂತು, ಒಂದು ವರ್ಣ ಹೋಯ್ತು. ಶುಕ್ ಅನ್ನುವಲ್ಲಿ ದೀರ್ಘ ಬಂತು, ಕ ಅನ್ನೋದು ಹೋಯ್ತು, ಎರಡು ಸೇರಿಸಿದಾಗ ಶೂದ್ರ ಅಂತ ಆಯ್ತು. ಅದರಿಂದ ನೀನು ಅದೆಲ್ಲ ದಿವ್ಯ ದೃಷ್ಟಿಯಿಂದ ನೋಡ್ಕೊಂಡು ಹೇಳಿಬಿಟ್ರಿ ಇವರು ರೈಕರು. ಹಂಸ ಮಾಡಿದ ಅನಾದರ ಕೇಳಿ ಶೋಕದಿಂದ ಬಂದಂಥವನೇ ಅಂತ ಅದಕ್ಕೆ ಅರ್ಥ ಮಾಡಬೇಕು. ಆವಾಗ ಶೂದ್ರವರ್ಣದವರಿಗೆ ವೇದಾಧಿಕಾರ ಇದೆ, ಶೂದ್ರನಿಗೆ ವೇದ ಹೇಳಿದರು ರೈಕ್ವರು ಅನ್ನೋ ಪ್ರಶ್ನೆನೇ ಬರೋದು. ಹಾಗಾಗಿ ಜಾನಶ್ರುತಿ ಯಾರು? ಅವನೊಬ್ಬ ಕ್ಷತ್ರಿಯ, ಅವನೊಬ್ಬ ಕ್ಷತ್ರಿಯ. ಅದು ಹೇಗೆ ಗೊತ್ತಾಗ್ತದೆ ಅಂತಂದರೆ, ಅವನು ಇವ್ರಿಗೇನೇನೋ ಸಾಮಾನು ಕೊಡ್ಲಿಕ್ಕೆ ಬರುವಾಗ ಅಶ್ವತರಿ ರಥ ಅಂತ ಒಂದು ರಥ ತಂದಿರ್ತಾನೆ. ಅಶ್ವತರಿ ಅಂತಂದರೆ ಈ ಹೆಸರುಗತ್ತೆ ಅಂತಾರೆ. ಕುದುರೆ, ಅದೊಂಥರ ಕುದುರೆ, ಕುದುರೆ ಇದ್ದ ಹಾಗೆ ಅದು ರಥ ಎಳೀತದೆ ಅಶ್ವತರಿ ಅಂತ. ಅದು ರಾಜರು ಮಾತ್ರ, ಕ್ಷತ್ರಿಯರು ಮಾತ್ರ ಆ ಪ್ರಾಣಿಯನ್ನು ಕಟ್ಟಿ ರಥದಲ್ಲಿ ಕೊಡಬೇಕು, ಬೇರೆ ಯಾರು ಆ ಪ್ರಾಣಿಯನ್ನು ಕಟ್ಟಿ ರಥದಲ್ಲಿ ಕೊಡೋ ಹಾಗಿಲ್ಲ. ಅಂಥ ಅಶ್ವತರಿ ಎಳೆಯುವ ರಥವನ್ನ ತಂದು ಕೊಟ್ಟಿದ್ದ. ಅದು ಅವನ ಹತ್ರ ಇರಬೇಕು ಅಂದ್ರೆ ಅವನು ಕ್ಷತ್ರಿಯ ಅಂತಲೇ ಅರ್ಥ. ಬೇರೆ ಯಾರು ಆ ಅಶ್ವತರಿ ರಥ ಇಟ್ಕೊಳ್ಳೋ ಹಾಗಿಲ್ಲ. ಕೆಲವು ವಾಹನಗಳಿರ್ತದೆ, ಅದು ಮಿನಿಸ್ಟರ್ ಮಾತ್ರ ಇಟ್ಕೊಳ್ಬೇಕು, ಬೇರೆ ಯಾರು ಇಟ್ಕೊಳ್ಳೋ ಹಾಗಿಲ್ಲ. ಅದೇನೋ ಲೈಟ್ ಗೀಟ್ ಇರ್ತದಲ್ಲ ಮೇಲೆ, ಆ ಥರ ಅದು ಅಶ್ವತರಿ ರಥ ಅಂತಂದರೆ ಅದು ಕ್ಷತ್ರಿಯರು ಮಾತ್ರ ಇಟ್ಕೊಳ್ಳೋದು, ಬೇರೆ ಯಾರೂ ಇಟ್ಕೊಳ್ಳೋ ಹಾಗಿಲ್ಲ. ಅಂಥ ರಥ ನಿಂಗೆ ಕೊಡ್ತೇನೆ ಅಂತ ಬಂದಿದ್ದಾನೆ ಆಸೆ ತೋರಿಸ್ಲಿಕ್ಕೆ.
ಆದ್ದರಿಂದ ಅವನು ಕ್ಷತ್ರಿಯ ಅಂತ ಗ್ಯಾರಂಟಿ. ಆದರೆ ಶೂದ್ರ ಅನ್ನೋ ಶಬ್ದಕ್ಕೆ ಮಾತ್ರ ಹೀಗರ್ಥ. ಯೋಕ್ಷರ ತ್ಯಾಗ ಯೋಗಾಭ್ಯಾಂ ಕ್ಷತ್ರಂ ಶೂದ್ರಾಭಿಧಂ ವ್ಯಧಾತ್. ವೇದದಲ್ಲಿರುವ ಶೂದ್ರ ಶಬ್ದಕ್ಕೆ ಕ್ಷತ್ರಿಯ ಅಂತ ಅರ್ಥ ಮಾಡಿದವರು ವೇದವ್ಯಾಸದೇವರು. ಹೇಗೆ ಮಾಡಿದರು? ಅಕ್ಷರ ತ್ಯಾಗ ಯೋಗಾಭ್ಯಾಂ, ಒಂದಕ್ಷರ ತ್ಯಾಗ ಮಾಡಿದರು, ಒಂದಕ್ಷರ ಯೋಗ ಮಾಡಿದರು, ಒಂದನ್ನು ಬಿಟ್ಟರು ಒಂದನ್ನು ಸೇರಿಸಿದರು, ಕ ಬಿಟ್ಟರು ದೀರ್ಘ ಸೇರಿಸಿದರು, ಶೂದ್ರ ಅಂತ ಆಯ್ತು. ಅದಕ್ಕೆ ಕ್ಷತ್ರಿಯ ಅಂತ ಅರ್ಥ ಮಾಡಿದರು. ಶೋಕದಿಂದ ಓಡಿ ಬಂದಂಥ ರಾಜನೇ ಅಂತ ಅರ್ಥ. ಇದು ಯಾರಿಗೆ ಹೊಡಿಲಿಕ್ಕೆ ಸಾಧ್ಯ ಶೂದ್ರ ಶಬ್ದ? ಯಾರಾದರೂ ಇಂಥ ಅರ್ಥವನ್ನು ಹೇಳಿ ಯಾರ ವೇದವ್ಯಾಸ ದೇವರಲ್ಲದೆ? ತಸ್ಯ ವ್ಯಾಸಸ್ಯ ವೈದಗ್ಧೀಂ, ಅಂಥ ವ್ಯಾಸರ ಪಾಂಡಿತ್ಯ ಚಾಣಾಕ್ಷತೆಯನ್ನು ಯಾರು ವರ್ಣನೆ ಮಾಡಲಿಕ್ಕೆ ಸಾಧ್ಯ? ಹೀಗೆ ವೇದದ ಗಾಂಭೀರ್ಯ ಇದು. ಇಂಥ ಗಂಭೀರ ಅರ್ಥ ಯಾರು ಹೇಳಲಿಕ್ಕೆ ಸಾಧ್ಯ? ಇದು ವೇದವ್ಯಾಸ ದೇವರ ಅವತಾರ ಮಾಡಿ ಮಾಡಿದ ಮಹಾ ಉಪಕಾರ ಅಂತಂದರೆ ಇಂಥದ್ದು. ಹಾಗಾಗಿ ಕ್ಷತ್ರಿಯರಿಗೆ ವೇದಾಧಿಕಾರ ಉಂಟು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ತ್ರೈವರ್ಣಿಕರಿಗೆ ವೇದಾಧಿಕಾರ ಇದೆ. ಆದ್ದರಿಂದ ಅಲ್ಲಿ ಶೂದ್ರ ಅಂತಂದ್ರೆ ಕ್ಷತ್ರಿಯ ಅಂತ ಅವನನ್ನು ಕರೆದದ್ದಷ್ಟೇ. ಓಂ ಶುಗಸ್ಯ ಅಸ್ಯ ಶುಕ್, ಬಂದಂಥ ಜಾನಶ್ರುತಿಗೆ ಶುಕ್ ಶೋಕ ಇತ್ತು. ಯಾಕೆ? ತದನಾದರ ಶ್ರವಣಾತ್, ಹಂಸ ಮಾಡಿದ ಅನಾದರವನ್ನು ಕೇಳಿದ್ರಿಂದ ಶೋಕ ಉಂಟಾಗಿತ್ತು. ತದಾದ್ರವಣಾತ್, ಅವನು ಓಡಿ ಬಂದಿದ್ದ, ಆದ್ರಿಂದ ಶೂದ್ರ ಅಂತ ಆಯ್ತು. ಉತ್ತರತ್ರ ಚೈತ್ರ ರಥೇನ ತಲ್ಲಿಂಗ ಅಶ್ವತರಿಯ ರಥ ಅದು ಇದ್ದ, ಅದು ಕೂಡ ಕೊಡ್ಲಿಕ್ಕೆ ಬಂದದ್ರಿಂದ ಅವನು ಕ್ಷತ್ರಿಯ ಅಂತ ನಿರ್ಧಾರವೂ ಆಗ್ತದೆ. ಹೀಗೆ ವೇದವ್ಯಾಸ ದೇವರು ಬ್ರಹ್ಮಸೂತ್ರದಲ್ಲಿ ಮಾಡಿದ ಕೆಲಸ ಇಂಥದ್ದು. ಅದಕ್ಕೆ ಭಾಷ್ಯ ಬರೆದಂಥವರು ಶ್ರೀಮದಾಚಾರ್ಯರು. ಆ ಭಾಷ್ಯವು ಮಧ್ವಾಚಾರ್ಯರ ಭಾಷ್ಯ ಇಲ್ಲದೇ ಇದ್ದರೆ ವ್ಯಾಸರ ವಾಣಿಯೂ ಅರ್ಥ ಆಗ್ತಾ ಇದ್ದರು. ಅದು ಬಹಳ ಕಷ್ಟ. ಬರೇ ಇಷ್ಟೇ ಸೂತ್ರ ಬರೆದರು. ಇದು ಯಾವ ಹಿನ್ನೆಲೆಯಲ್ಲಿ ಈ ಸೂತ್ರ ಬಂತು, ಆ ಉಪನಿಷತ್ತು ಅದರ ಸ್ಫೂರ್ತಿ ಬಂದು ಅದೇ ವಾಕ್ಯಕ್ಕೆ ಅರ್ಥ ಬರೆದಿದ್ದಾರೆ ಅಂತ ತಿಳ್ಕೊಳ್ಳೋ ಶಕ್ತಿ ಮಧ್ವಾಚಾರ್ಯರು ಇಲ್ಲದೇ ಇದ್ದರೆ ಸುಮ್ಮನೆ ಈ ಸೂತ್ರ ಇದೆ, ಇದು ಆ ಉಪನಿಷತ್ತಿನ ಕಥೆಯ ಹಿನ್ನೆಲೆಯಲ್ಲಿ ಬಂದ ಸೂತ್ರ ಅಂತ ಗೊತ್ತೇ ಆಗೋದಿಲ್ಲ. ಸರ್ವಜ್ಞಾಚಾರ್ಯರಾದ್ದರಿಂದ ಮಧ್ವಾಚಾರ್ಯರಿಗೆ ಅಲ್ಲಿ ಶೂದ್ರ ಶಬ್ದ ಇದೆ, ಅದಕ್ಕೆ ಅರ್ಥ ಹೇಳಲಿಕ್ಕೆ ಈ ಸೂತ್ರ ಬಂದಿದೆ ಅನ್ನೋದು ಅವ್ರಿಗೆ ಗೊತ್ತಾಯಿತು ಮಧ್ವಾಚಾರ್ಯ. ಇಂಥ ಒಂದು ಪರಂಪರೆ, ಜ್ಞಾನ ಪರಂಪರೆ ವೇದವ್ಯಾಸ ದೇವರಿಂದ ಬೆಳೆದದ್ದು.